ನನ್ನ ಕವಿತೆಯ ಶೀರ್ಷಿಕೆ Safety Pin ಅಂತ. ನನ್ನ ಕವಿತೆ ಶುರು ಮಾಡೋಕ್ಕೆ ಮುಂಚೆ ಒಂದೇ ಒಂದು ಗಾಂಧೀಜಿಯವರ ಮಾತನ್ನು ನೆನಪಿಸ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತೀನಿ. ಗಾಂಧೀಜಿಯವರು ಹೇಳಿದ್ರಂತೆ ಮಹಿಳೆಯರಿಗೆ, ಅತ್ಯಾಚಾರದ ವಿಷಯಕ್ಕೆ ಮಹಿಳೆಯರು ಅಹಿಂಸೆಯನ್ನು ಪಾಲಿಸಬೇಕಾಗಿಲ್ಲ, ಯಾಕೆಂದರೆ ದೇವರು ನಿಮಗೆ ಹಲ್ಲು ಮತ್ತು ಉಗುರುಗಳನ್ನು ಕೊಟ್ಟಿಲ್ವೇ ಅಂತ ಹೇಳ್ತಾರೆ. ಆಗ ನನಗೆ ನಮ್ಮ ಮಹಿಳೆಯರು, ನಮ್ಮ ಅಜ್ಜಿ, ಅಜ್ಜ, ತಾಯಿ, ಅಜ್ಜಿಯರು ಎಲ್ಲ ತಾಳಿ ಸರಕ್ಕೆ ಒಂದಷ್ಟು ಸೇಫ್ಟಿ ಪಿನ್ನುಗಳನ್ನು ಹಾಕ್ಕೊಂಡಿದ್ರು. ಆ ಉಗುರುಗಳ ಜೊತೆಗೆ ಸೇಫ್ಟಿ ಪಿನ್ನನ್ನು ಸೇರಿಸಬೇಕು ಅನ್ನಿಸ್ತು. ಆ Safety Pin ಕವಿತೆ. Safety Pin. 60 ಸಮೀಪಿಸುತ್ತಿರುವ ಅಕ್ಕ ಈಗ ಥೇಟ್ ಅಮ್ಮನಂತೆಯೇ ಆಗಿಬಿಟ್ಟಿದ್ದಾಳೆ. ಮೊಗೆ ಮೊಗೆದು ನೀಡುವಾಗಲಂತೂ ಅವಳದೇ ಛಾಪು, ಬಡಿಸಲು ಬಗ್ಗುವಾಗೆಲ್ಲ ಅವಳ ತಾಳಿ ಸರ ತೂಗಾಡುತ್ತದೆ, ಜೊತೆಗೆ 5-6 ಸೇಫ್ಟಿ ಪಿನ್ನುಗಳು. ಜಮದಗ್ನಿಯ ಕೈ ಹಿಡಿದವಳು ಕಲ್ಲಾಗಿ ಎಲ್ಲಮ್ಮನಾಗಲಿಲ್ಲ, ಬೆತ್ತಲ ಸೇವೆ ಬೇಡಲಿಲ್ಲ, ಭಕ್ತರು ಭಂಡಾರ ಹಚ್ಚಿ ಹುಟುಗಿ ಉಟ್ಟು ಸಾಲು ನಿಲ್ಲಲಿಲ್ಲ. ರೋಷಾವೇಶದ ಅಗ್ನಿಯೊಳಗೆ ಸುಟ್ಟು ಕರುಕಾಗಿ ಹರಿದ ನೀರಿನೊಳಗೆ ಹರಿದು ಹೋಗಲೂ ಇಲ್ಲ. ನಿಂತೇ ನಿಂತಳು ಕಲ್ಲಾಗಿ ಬೆಟ್ಟದಡಿ, ನಿಂತೇ ನಿಂತಳು ಹುಲ್ಲಾಗಿ ಬೆಟ್ಟದಡಿ, ಕಾಲನ ಆವೇಶಕ್ಕೆ ಸಾಕ್ಷಿಯಾಗಿ. ಪಕ್ಕೆಗೆ ರೆಕ್ಕೆ ಕಟ್ಟಿಕೊಂಡು ಅಕ್ಕ ಹೇಗೆ ಹಾರುತ್ತಿದ್ದಳು ಕಾಲೇಜು ಕಾರಿಡಾರುಗಳಲ್ಲಿ. ವಾರದ ಕೊನೆಯೆಂದರೆ ಏನೋ ಲಘುಬಗೆ, ದಿನವಿಡೀ ಗರಿಗರಿ ಗಂಜಿ ಇಸ್ತ್ರಿ ಮಾಡಿ ಸೀರೆಗೆ ಹೀಲ್ಡು ಚಪ್ಪಲಿ ಹಾಕಿಯೇ ಅದನ್ನುಟ್ಟು, ಕಣ್ಣಿಗೆ ಬೇರೆ ದೊಡ್ಡ ತಂಪು ಕನ್ನಡಕ ತೊಟ್ಟು ಗರಿಗೆದರಿ ಹಾರಿದಳೆಂದರೆ ಬೀದಿಗೆ ಪಡ್ಡೆ ಹುಡುಗರ ಪಡೆಯೇ ಹಿಂದು ಮುಂದೆ ದಿಗ್ಗಡ ದಿಮ್ಮಿ ಎಂದು ಎಲ್ಲ ಬೈದದ್ದು ಎಷ್ಟು ಸಲ. ಎರೆದುಕೊಂಡ ತಲೆಗೂದಲ ರಾಶಿ ಬೆನ್ನ ಮೇಲೆ ಹರಿಯಬಿಟ್ಟು, ನೀಳ ಬೆರಳುಗಳನ್ನು ಮೃದುವಾಗಿ ಮೇಜಿನ ಮೇಲಿಟ್ಟು, ತುಸುವೇ ಬಗ್ಗಿ ಹಗೂರ ಉಗುರ ಸಮಕತ್ತರಿಸಿ ನಯವಾಗಿ ಬಣ್ಣ ಬಳಿದು ಉಫ್ ಊದುತ್ತ ಅದನ್ನೇ ನೋಡುತ್ತ ಪ್ರೀತಿಯಿಂದ ಕೂರುವುದೆಂದರೆ ಅವಳಿಗೆ ಎಷ್ಟು ಇಷ್ಟ. ಮನೆಗೆ ಟೂತ್ ಬ್ರಷ್ ಬಂದದ್ದೇ ಅವಳಿಂದಾಗಿ. ಎರಡೆರಡು ಸಲ ಕಾಲ್ಗೇಟ್ ಉಜ್ಜಿ ಕನ್ನಡಿಯಲ್ಲಿ ಹಲ್ಲು ಪಳಪಳಿಸಿ ನಿಲ್ಲುವಾಗ ದಿಮಾಕಿನವಳೆಂದು ಅಮ್ಮ ಬೈದುದು ಎಂದು ಕಿವಿಗೆ ಹಾಕಿಕೊಂಡವಳೇ ಅಲ್ಲ. ಈಗ 60 ಸಮೀಪಿಸುತ್ತಿರುವ ಅಕ್ಕ ಅಮ್ಮನಂತೆಯೇ ಆಗಿಬಿಟ್ಟಿದ್ದಾಳೆ. 31 ಶಿಶಿರ ಕಂಡ ದಾಂಪತ್ಯ ಈಗಲೂ ತೂಗುತ್ತಿದೆ ಅವಳ ತಾಳಿ ಸರದಲ್ಲಿ. 5 6 ಸೇಫ್ಟಿ ಪಿನ್ನುಗಳು ಎಲ್ಲ ಜಂಗು ಹಿಡಿದುವುಗಳು. ನಮಸ್ಕಾರ. ಅವಕಾಶಕ್ಕಾಗಿ ಧನ್ಯವಾದಗಳು.